ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಇವತ್ತಿನ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ 22 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ರಾಯಚೂರು ಮಾರ್ಕೆಟಲ್ಲಿ ದಿನಾಂಕ 22 ಮಾರ್ಚ್ 2024ಕ್ಕೆ ಹೈಬ್ರಿಡ್ 44 ನಂಬರ್ ಹತ್ತಿ ಬಂದು ಕಡಿಮೆ ಬೆಲೆ 7,700, ಹೆಚ್ಚಿನ ಬೆಲೆ 8,500 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 8,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕಡಿಮೆ ಬೆಲೆ 3,006, ಹೆಚ್ಚಿನ ಬೆಲೆ 8,090, ಮಧ್ಯಸ್ಥ ಬೆಲೆ ಬಂದು 7,741 ರೂಪಾಯಿ ರೇಟ್ ಎಂಬುದು ಮಧ್ಯಸ್ಥ ಬೆಲೆ ಹೋಗಿದೆ. ಹಾವೇರಿ ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 7,801, 7,801 ರೂಪಾಯಿ ರೇಟ್ ಎಂಬುದು ಹಾವೇರಿ ಮಾರ್ಕೆಟಲ್ಲಿ ಹೋಗಿದೆ. ಇಲ್ಲಿ ರಾಯಚೂರು ಮಾರ್ಕೆಟಲ್ಲಿ ನಿನ್ನೆ ಮತ್ತು ಇವತ್ತಿಗೆ ರೇಟನ್ನು ಕಂಪೇರ್ ಮಾಡಿದರೆ ರೇಟ್ ಎಂಬುದು ಹೆಚ್ಚಳ ಎಂಬುದು ಕಂಡು ಬಂದಿದೆ. 8,500 ರೂಪಾಯಿ ರೇಟ್ ಎಂಬುದು ಹತ್ತಿ ಬೆಲೆ ಹೋಗಿದೆ ರಾಯಚೂರು ಕೃಷಿ ಮಾರ್ಕೆಟಲ್ಲಿ. ಮತ್ತು ಅದೇ ವಿಧವಾಗಿ ವಿಜಯಪುರ ಮಾರ್ಕೆಟಲ್ಲಿ 8,090 ರೂಪಾಯಿ ಹೆಚ್ಚಿನ ಬೆಲೆ ಎಂಬುದು ಹತ್ತಿ ಬೆಲೆ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಹತ್ತಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.